ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ ಆಗಕ್ಕೆ ಬಂದೈತ್ರಿ.
ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ.
ಲೇಟ್ ಆಗೈತ್ರಿ ಇವತ್ತು ವಿಡಿಯೋ ಮಾಡೋದು.
ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ, ಟೈಮ್ ಒಂಬತ್ತುವರೆ ಆಗೈತ್ರಿ.
ಅಂಗಡಿಗೆ ಹೊಂಟೀನ್ರಿ.
ಮತ್ತೆ ಇಳಿಸರ ಹೋಲೆ ನೀನು?
ಹ್ಞೂ.
ಇಳಿಸರ ಹೋಲೆ ಅಲ್ಲಿ?
ನಡಿ ಬರ್ತೇನೆ.
ಇಳಿಸರ ಹೋಲೆ ನಾನ್ಯ?
ಹಾಂ.
ಇಳಿಸರ ಹೋಲಿ.
ಬರ್ತೇನ. ತಾಯಿಲ್ಲ ಆಡ ಆಡ ಒಂದೈತ್ಲೆ, ಕೈ ಹಿಡ್ಕೊಂಡು ಹಂಗೆ ಹೋಗೋದು ಆಡ.
ಅಲ್ಲಿ ತೋಟಕ್ಕ.
ತೋಟಕ್ಕೆ ಬೇಡಪ್ಪ, ಇಟ್ಟು ಜಲ್ದಿ. ಆಯಿ ಆಕಿ ವಯರ್ ಹಾಕಿ ಕೊಡೋಣಕತ್ತಾಳ. ವಾವ್, ಅಂಗಡಿಗೆ ಹೊಂಟಿವ.
ಅಂಗಡಿ ಬಂದ್ರಿ ಕರ್ಕೊಂಡ ಮನೆಯಾಗಿಂದ ಒಂಬತ್ತಾಗೈತ್ರಿ ಟೈಮ. ಇವತ್ತು ಲಾಗ್ ಮಾಡೋದು ಆಗಿಲ್ಲ ರೀ. ಮುಂಜಾನೆ ಏನು ರೆಸಿಪಿನೂ ಶೇರ್ ಮಾಡ್ಕೋದು ಆಗಲಿಲ್ಲ ರೀ. ರೆಸಿಪಿ ಪಾ ಮಾಡಿಲ್ಲ ರೀ, ಪಲಾವ್ ಮಾಡೀನಿ ರೀ ಸ್ವಲ್ಪ. ಅದು ಏನು ಇದು ಮಾಡಲಿ ಅಂತೇಳಿ ಪಲಾವ್ ಮಾಡಾಕಿಟ್ಟು ಮಕ್ಕೊಂದ್ಬಿಟ್ಟಿನಿ ರೀ. ತಲೆ ನುಸ್ಲಾತನ. ನನ್ನ ಮಗ ಶನಿವಾರ ರೀ, ಪಲಾವ್ ಮಾಡಿಬಿಡು ಮಮ್ಮಿ, ರೊಟ್ಟಿ ಎಲ್ಲಿ ಮಾಡ್ತೀನಿ, ನಿನಗೂ ಸಜ್ಜಿಲ್ಲ ಅನ್ನಕತ್ರಿ. ಅದಕ್ಕೆ ಪಲಾವ್ ಮಾಡಿದ್ದೆ ರೀ. ತಾನೇ ಸ ಕುಕ್ಕರ್ ಸೀಟಿ ಹೊಡ್ಯಾನ ಹಾಕ್ಕೊಂಡು ಕಟ್ಕೊಂಡು ಊಟ ಮಾಡಿ ಕಟ್ಕೊಂಡು ಹೋಗ್ಯಾನ ರೀ. ನಮ್ಮ ಮನ್ಯಾನವ್ರು ಇನ್ನು ಇಲ್ಲೇ ಕೊ ಇಲ್ಲೇ ಮನ್ಕೊಳ ಇಲ್ಲೇ ಮನ್ಕೋತ ಆಕಿ ಜಳಕನೂ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ ಅಂತೇಳಿ ಎಬ್ಬಿಸಿ ಜಳಕ ಮಾಡಿದೆ ರೀ ನಾನು. ಜಳಕ ಮಾಡೋಣ ಚಹಾ ಮಾಡಿಕೊಡ್ಲಿ ನನ್ನ ಹತ್ರ ಇಲ್ಲ ಬ್ಯಾಡ್ರಿ, ನಾ ಮಾಡ್ಕೋತೀನಿ ಅಂತಂದು ಚಹಾ ಕುಡಿಯಾಕತ್ತಾರೆ. ಮತ್ತು ಅವರು ಮೂರು ಗುಳಿಗೆ ಕೊಟ್ರಿ. ಗುಳಿಗೆ ತೊಗೊಂಡು ಅಂಗಡಿ ಕರ್ಕೊಂಬಂದಾರೆ. ಈಗ ಅಂಗಡಿ ಮುಂದೆ ಬಂದು ನೋಡಿರಿ, ಕಸ ಹುಡ್ಗಾಕತ್ತಾರೆ ಅವ್ರು. ಹೊರಗಿಂದೆಲ್ಲ ಆಡ ಕಟ್ತೀರಿ, ಅಲ್ಲಿ ಭಾಳ ಹೊಲಸಿತ್ತು. ಈಗ ನೋಡ್ರಿ, ಅಂಗಡ್ಯಾಗ ನಿನ್ನೆ ಅರ್ಬಿ ಹೊಲ್ದಿದ್ದು ಅರ್ಬಿನೂ ಬಿದ್ದಾವ್ರಿ ಅಲ್ಲಿ, ಅವನ್ನೆಲ್ಲ ಕಸ ಹೊಡಬೇಕು ರೀ. ಬರೋಣ ಮೊದಲು ಫ್ರಿಜ್ ಚಾಲು ಮಾಡ್ತೀನಿ ರೀ. ಲೈಟ್ ಯಾವಾಗ ಹೋಗ್ತಾವೋ ಯಾವಾಗಿಲ್ಲ ಗೊತ್ತಾಗಂಗಿಲ್ಲ ರೀ. ಅದು ವ್ಯಾಪಾರ ಆಗ್ತೈತೆ ರೀ. ಮಳೆ ಆಗ್ಲಿಕ್ಕರೆ ವ್ಯಾಪಾರ ಆಗ್ತೈತೆ ರೀ, ಮಳೆ ಆದ್ರೆ ವ್ಯಾಪಾರ ಆಗೋದಿಲ್ಲ ರೀ. ನಿನ್ನೆ ಅಂತೂ ಕಡಿಮೆ ಆಗೈತೆ ರೀ. ನಿನ್ನೆ ಸಣ್ಣಂಗೆ ಮಳೆನೇ ಹತ್ತಿ ಬಿಟ್ಟೈತೆ ರೀ ಚಂತನ. ಇವತ್ತರ ಏನು ಮಾಡ್ತೈತೆ ನೋಡ್ಬೇಕು ರೀ. ಫ್ರಿಜ್ ಚಾಲೂ ಮಾಡಂಗೆ ಮಾಡಬೇಕ್ರಿ. ಸ್ವಲ್ಪ ಒಯ್ದಿದ್ರು ಮೀರಿ ಕೋಲ್ಡ ಬಿಡ್ತಾರೆ ಎಲ್ಲ. ಈಗ ಕಸ ಹುಡುಕ್ಬೇಕು ರೀ ಅದನ್ನೆಲ್ಲ.
ಹಾ ಹಾ ನಡಿ.
ನೋಡ್ರಿ, ಆಡ ನಮ್ಮ ಒಳಗೆ ಬಂದಂದ್ರೆ ಒಳಗೆ ಬಂದ್ಬಿಡ್ತೈತೆ ರೀ ಹಿಂದಿಂದನ ರೀ. ಕುರ್ಕುರಿ ಹೊರಗೆ ಹಾಕಿದ ಕುರ್ಕುರಿ ಕಾಗದ ಎಲ್ಲ ಜರ ಜಗ್ಲಾಕ ಚಾಲೂ ಮಾಡ್ತೈತೆ ರೀ.
ಅಜ್ಜಿ ಯಾಕೆ ಒದ್ರಾಕತ್ತೆ ಅಂದ್ರೆ ಇದು ಪಲ್ಯ ಕೊಡ್ಬೇಕಂತೇಳಿ ಒದ್ರಾಕತ್ತೇವೆ ನೋಡ್ರಿ ಆಕಿ. ಪಲ್ಯ ಕೊಟ್ಟ ಆಕಿನ ಸೋಸ್ ಕೊಟ್ಟು ಹೋದ್ರಿ ಇಲ್ಲಿ ಅಂಗಡಿ ಮುಂದೆ. ಸೋಸ್ಕೋದು ಆಗೋದಿಲ್ಲ ಅಜ್ಜಿ, ಯಾರಿಗಾರ ಕೊಡತ್ತಂದರೆ ನಾ ಸೋಸ್ ಕೊಡ್ತೀನ ತಿನ್ನು ಅಂತೇಳಿ, ನಾ ಸೋಸ್ ಕೊಡ್ತೀನಿ ತಗೋ ಮಾಡ್ತೀನಿ ಅಂತ ಅನ್ನಕತ್ತಾರ. ಆಕಿಗೆ ಕರೆಂಟ್ ವಯರ್ ಹಾಕೋದೈತೈತ್ರಿ ನಮ್ಮ ಮನ್ಯಾನವ್ರಿಗೆ ಒದ್ರಾಕತ್ತೀವ್ರಿ. ಆಕಿ ಅಂಗಡಿಗೆ ಹೋಗೋದೈತೆ ಆಯಿ ನಾವು ಅಂತ ನಾನು ಅಂತಿದ್ದೆ. ಅನ್ನತನ ಆಕೆ ಆಯಿ ನಿನ್ನೆ ಬಂದು ಹೋಗ್ಯಾರ, ಅದಕ್ಕೆ ವಯರ್ ಜೋಡಿಸ್ಕೊಡತ್ತ ಅನ್ನತ್ತಾರ್ರಿ. ನಾ ಇವತ್ತು ಮತ್ತೆ ಕೆಲ್ಸಕ್ಕೆ ಹೊಂಟೀನು, ನಾಳೆಗೆ ಬಂದು ನಾಳೆಗೆ ಅಥವಾ ಮಧ್ಯಾಹ್ನದಾಗ ಬಂದು ಜೋಡಿಸ್ಕೊಡ್ತೇನೆ ನಾವು ಹೇಳತ್ತ ತಂದು ಅವ್ರು ಹೋದ್ರಿ. ಹೋಗೋಣ ನಾವು ಗಾ ನಡ್ಕೋತ ಮುಂದೆ ಬರತ್ತೀವಿ, ಆಕೆ ಆಯಿ ಹಿಂದೆ ಅದಾವ್ರಿ, ಒದ್ರೆ ಒದ್ರಾಕತ್ತಾರ ಆಕಿ. ಅದನ್ನು ಇದನ್ನು ಮಾಡಲಿಲ್ಲ ರೀ. ಅಲ್ಲೇ ಹೋದ್ರೆ ಹೇಳ್ದೆ ಅಲ್ಲಿ ಕೆಲ್ಸಕ್ಕೆ ಹೊಂಟಾರೆ ಅವ್ರು ಅಂತೇಳಿ. ಅಂಗಡಿಗೆ ಬಂದೀವಿ ನೋಡ್ರಿ, ಬರೋಣ. ಇವು ಎರಡು ಬ್ಲೌಸ್ ಆಗ್ಯಾರ ಇವತ್ತು, ನಿನ್ನೆ ಆಗ್ಯಾವ್ರಿ ಇವು. ಇವತ್ತೇನು ಹೊಲಿದು ಆಗೋದಿಲ್ಲ ರೀ, ತಲೆ ನೋಸ್ಲಾಕತ್ತಾನ, ವಿಕ್ಸ್ ಹಚ್ಕೊಂಡು ಹಾಗೆ ಕೂತೀನಿ ರೀ. ಟೈಮ್ ಹನ್ನೊಂದುವರೆಗೆ ಐತ್ರಿ, ಒಂಬತ್ತುವರೆಗೆ ಬ ಒಂಬತ್ತಕ್ಕೆ ಬಂದೀವಿ ರೀ ಅಂಗಡಿಗೆ. ನಾಷ್ಟಾನು ತೊಗೊಂಬಂದೀನಿ ರೀ, ನಾ ನಾಷ್ಟ ಮಾಡಿಲ್ಲ ರೀ, ನಾಷ್ಟ ಮಾಡ್ಬೇಕು ರೀ. ಆಕೆ ಎಲ್ಲ ಕೊಟ್ಟು ಹೋದಿಂದ ಇದೇ ಈಗ ಒಬ್ರು ಬಂದ್ರಿ. ಹಾಗಲ್ಕಾಯಿ ನೋಡ್ರಿ, ಹಾಗಲ್ಕಾಯಿ ಅವ್ರ ಕಡೆ ಪಲ್ಯ ಅದು ಇತ್ತು ರೀ, ಸಬ್ಬಸ್ಗೆ ಪಲ್ಯ ಅದು. ಸಬ್ಬಸ್ಗೆ ಪಲ್ಯ ಬ್ಯಾಡ, ಇದೇ ಆಯ್ ಕೊಟ್ಟು ಹೋಗ್ಯಾಳ ಒಬ್ಬಾಕಿ ಅಂದೆ ರೀ. ಎಷ್ಟು ಕೊಡ್ತಿ ಕೊಡವ್ವ ಇವಕ್ಕೆ ಅನ್ನಕತ್ತಾರೆ. ಒಂದು ಐದು ರೂಪಾಯಾರ ಕೊಡ್ತಿಲ್ಲ ಅನ್ನತ್ತಾರೆ. ಹ್ಞೂ ಕೊಡ್ತೀನಿ ಅಯ್ಯ ತನ ಅವೇ ಕಡ್ಡಿ ಪೆಟ್ಟಿಗೆ ಕೊಡಕತ್ತಿ ಹೋಗೋ ಮುಂದೆ ಅಂತೇಳಿ ಇವು ಹಾಗಲ್ಕಾಯಿ ಕೊಟ್ಟು ಹೋಗ್ಯಾರ ರೀ. ಅರ್ಧ ಹುಳುಕದಾವ್ರಿ, ಅರ್ಧ ಚಲೋ ಅದಾವ. ಇರಲಕ್ಕಂದ್ರೆ ಕೊಡು ತಗೋ ತಗೋ ಅನ್ನಕತ್ತಾರೆ, ಒತ್ತಾಯಿಲೆ ತೊಗೊಂಡಿನಿ ರೀ. ಇನ್ನು ನಾಷ್ಟ ಮಾಡ್ಬೇಕು. ನಾಷ್ಟಾಕ ಪಲಾವ್ ಮಾಡೀನಿ ರೀ, ಸ್ವಲ್ಪ ಪಲಾವ್ ಮಾಡಿ ನೋಡಿರಿ. ಇದು ನೋಡಿರಿ ಪಲಾವ್ ಮಾಡಿದ್ದೆ, ಅದನ್ನೇ ನಾಷ್ಟ ಮಾಡ್ಬೇಕಂತೇಳಿ. ತಲೆ ನುಸ್ಲಾತೈತೆ ಅಂತೇಳಿ ಮುಂಜಾನೆ ಅದಕ್ಕೆ ಪಲಾವ್ ಮಾಡಿಟ್ಟು ಮಕ್ಕೊಂಡ್ಬಿಟ್ಟೀನಿ ರೀ. ಪಲ್ ನಾಷ್ಟ ಮಾಡಿ ಸಿಗ್ತೀನಿ ನೋಡಿರಿ. ಲೇಟ್ ಆಗಿಬಿಟ್ಟೈತ್ರಿ, ತಲೆ ನುಸ್ಲಾಕತ್ತಂದ್ರೆ ನನಗರ ಟೆನ್ಷನ್ ಆದಂಗೆ ಆಗ್ಬಿಟ್ಟೈತ್ರಿ. ಅದಕ್ಕೆ ನಮ್ಮ ಮನ್ಯಾನವ್ರು ಮುಂದೆ ಹಾಕೊಂಡು ಕರ್ಕೊಂಬಂದ್ರಿ ಇವತ್ತು ಅಂಗಡಿ. ಇಲ್ಲೇ ಮಕ್ಕೊಂಡಂದ್ರೆ ಇಲ್ಲೇ ಮನ್ಕೊಂಡ್ಬಿಡ್ತೀನಿ ನೀನು, ಗುಳ್ಗಿನೂ ತೊಗೊಳಂಗಿಲ್ಲ ಏನೂ ತೊಗೊಳಂಗಿಲ್ಲ ಅಂಥೇಳಿ. ಮೂರು ಗುಳ್ಗೆ ರೀ ಅವ್ರಿಗೆ ಮೊನ್ನೆ ಆರಾಮ್ ತಪ್ಪಿತ್ರಿ ಅದು. ಆ ಗುಳ್ಗಿದು ರೀ ಜ್ವರ ಬಂದಂಗೆ ಆಗೈತ್ರಿ, ಸ್ವಲ್ಪ ತಲೆ ನುಸ್ಲಾಕತ್ತಾನ. ಅದಕ್ಕೆ ಈ ಗುಳ್ಗೆ ತೊಗೋತೆ ಚಾ ಚಾ ಮಾಡ್ಕೊಂಡೆ ನಾನು. ಚಾ ಮಾಡಿಕೊಡ್ತೇನೆ ಅನ್ನತ್ರ ಬ್ಯಾಡ್ರಿ ನಾ ಮಾಡ್ಕೊತೇನೆ ಅಂಥೇಳಿ ಚಾ ಮಾಡ್ಕೊಂಡು ಗುಳ್ಗೆ ಮುಂದೆ ಕೂತ್ರೆ ನಾವು ಒಲ್ ಒಲ್ ಅನ್ನಕತ್ತೀರಿ. ಒಲ್ ಅಂದ್ರು ಬಿಡಲಿಲ್ಲ ರೀ. ಇಷ್ಟು ರೊಟ್ಟಿ ಎಲ್ಲ ತಿತ್ತಿ ಗುಳ್ಗಿಗೆ ಬೇಸ್ರ ಆಕೈತೆ ನೀನು. ಗುಳ್ಗೆ ತೊಗೊಳೋರಿಗೆ ಗೊತ್ತು ರೀ ಅದು ಗುಳ್ಗೆ ವಾಸನೆ ರೀ. ಒಂದು ದಿನ ತೊಗೊಂಡಂದ್ರೆ ಎರಡು ಮೂರು ದಿನ ಬಾಯಾಗ ಬಂದಂಗೆ ಬಂದಂಗೆ ಆಕತ್ರಿ. ಅದಕ್ಕೆ ನಾವು ಅಲ್ರಿ ಅನ್ನಕತ್ತೆ ಮುಂದೆ ಕುತ್ಕೊಂಡು ಗುಳ್ಗೆ ನುಂಗಿಸಿ ಹೋಗ್ಯಾರ್ರಿ. ಮತ್ತು ಹಂಗೆ ತೊಗೊಂಡು ಹೋದ ಇದು ಆದಂದ್ರೆ ಮತ್ತು ಅಲ್ಲಿ ಬಿ ಪಿ ಕಮ್ಮಾಗಿ ಬೀಳಾಕತ್ತೆ ಅಂದ್ರೆ ಯಾರು ಹಿಡ್ಯಾರು, ನಾನು ಹೊಂಟೀನಿ ಅಂತ ಹೇಳಿ ತೊಗೊಂಡು ಬಂದೀವಿ ರೀ. ನಾಷ್ಟ ಮಾಡ ನಾಷ್ಟನೂ ಕಟ್ಕೊ ಅಲ್ಲೇ ಅಂತೇಳಿ ಅವ್ರ ಗಾಡಿ ಬ್ಯಾಗ್ನಾಗ ಇಟ್ಕೊಂಡು ಹಾಕಿದ್ದೆ ರೀ. ಗಾಡಿ ಬ್ಯಾಗ್ನಾಗ ಇಟ್ಕೊಂಡು ಬಂದ್ರಿ ಅವರು. ಮತ್ತು ಅರ್ಧ ಹಾದಿಗೆ ತೊಗೊಂಡು ಹೋಗ್ಯಾರ. ಇದು ನಮ್ಮ ಡಬ್ಬಿ ನೋಡೇ ಇಲ್ರಿ ಅವ್ರ ಗಾಡ್ಯಾಗ ಇಟ್ಟಿದ್ದು. ಹೊಳ್ಳಿ ಬಂದು ಕೊಟ್ಟು ಹೋಗ್ಯಾರ, ನಾಷ್ಟ ಮಾಡು ಗುಳ್ಗೆ ತೊಗೊಂಡಿದ್ದೆ ಅಂತಂದಾರೆ. ಅವ್ರು ಹೋದಿಂದ ಎರಡು ತಾಸು ಆಗಿ ಹೋಗೈತೆ ರೀ. ಈಗ ತೊಗೋಬೇಕು ನಾಷ್ಟ ಮಾಡ್ಬೇಕಂತ ತೊಗೊಂಡು ಕೂತೀನಿ ನೋಡಿರಿ. ನಾಷ್ಟ ಮಾಡೋಣ್ರಿ ಬರ್ರಿ, ನಾಷ್ಟ ಮಾಡಿ ಸಿಗ್ತೀನಿ ರೀ.
ನಾಷ್ಟ ಮಾಡ್ಲಕತ್ತಿದ್ದೆ ರೀ, ಅದು ಹೋಗಲಿಲ್ಲ ರೀ, ಅನ್ನ ಆರಿತ್ತು ರೀ. ಅನ್ನನ ಅಲ್ಲಿ ನಮ್ಮ ನಮ್ಮ ಅಂಗಡಿ ಮುಂದೆ ಇದು ಐತ್ರಿ ಉಳ್ಳಾಗಡ್ಡಿ ಹೊಲ ರೀ. ಉಳ್ಳಾಗಡ್ಡಿ ಹೊಲ ರೀ. ಉಳ್ಳಾಗಡ್ಡಿ ತೊಗೊಂಬರ್ಬೇಕಂದ್ರೆ ಅಲ್ಲೇ ಒಬ್ಬ ಆಡ ಬಿಟ್ಟಿದ್ರಿ ಅಪ್ಪೆ. ಅಪ್ಪಿ ಒಂದು ಉಳ್ಳಾಗಡ್ಡಿ ಕಿತ್ಕೊಂಬಾರೋ ಅಂತಂದೆ ರೀ. ಕಿತ್ಕೊಂಬಂದು ಕೊಟ್ಟಾನ. ಸ್ವಲ್ಪ ಅದ್ರ ತಪ್ಲ ತಿಂತೀನಿ ನಾ, ಗಡ್ಡೆ ಅಂತೂ ತಿನ್ನಂಗಿಲ್ಲ ರೀ.
ಅದೆಲ್ಲ ಊಟ ಮಾಡಿದ್ವಿ ರೀ. ಸಂಜೆ ನೋಡಿರಿ ಇದು ಸಂಜೆನ ಮಳೆನ ಹತ್ತಿ ಬಿಟ್ಟಿದ್ರಿಂದ ಥಂಡಿ ಜ್ವರ ಬಂದಂಗೆ ಆಗಿ ರೀ. ಅದಕ್ಕೆ ಕೆಳಗೆ ಹಾಸ್ಕೊಂಡು ಅಲ್ಲೇ ಮಧ್ಯಾಹ್ನ ನನ್ನ ಮಗ ಸಾಲಿದಿಂದ ಬರೋಣ ಮಕ್ಕೊಂಡೀವಿ ರೀ. ಮಕ್ಕೊಂಡು ಹೇಳೋಣ ರಾತ್ರಿ ಏಳು ಆರೂವರೆ ಆಗೈತೆ ಆರು ಆಗೈತೆ ಏನೋ ಟೈಮ್ ನೋಡಿಲ್ಲ ನಾನು. ನಿನ್ನೆ ವಟಾಣಿ ಪ್ಯಾಕೆಟ್ ತೊಗೊಂಡೆ ರೀ, ವಟಾಣಿ ಕೆಂಪು ವಟಾಣಿ ರೀ, ಅವನ್ನ ಪ್ಯಾಕೆಟ್ ಮಾಡತ್ತೀವಿ ನೋಡಿರಿ. ಅವ್ರು ಏನಾರೇ ಅನ್ಕೋತ ಮಾತಾಡ್ಕೋತ ಮಾಡಾಕತ್ತಿದ್ದೀವಿ ರೀ ನಕ್ಕೋತ. ಸಹಾಯ ಮಾಡ್ತಾರೆ ನೋಡಿರಿ ಎಲ್ಲರೂ. ನನ್ನ ಮನ್ಯಾನವ್ರು ಪೇಪರ್ ಅವಕ್ಕೆ ಪ್ಲಾಸ್ಟಿಕ್ ತೆಗೆದು ಕವರ್ ಒಗ್ಯಾತಾರೆ. ನನ್ನ ಮಗ ಇದಕ್ಕೆ ರೀ ದೀಪದ ಇದಕ್ಕೆ ಪ್ಯಾಕಿಂಗ್ ಮಾಡಾಕತ್ತಾನ ರೀ. ಅದಕ್ಕೆ ಇದು ಮಾಡಿ ಮಾಡಿ ಹೆಂಗೆ ಒಗಿತಾನೆ ನೋಡಿರಿ, ಒಂದು ಒಂದು ಒಂದೊಂದು ಆರಿಸಿ ಆರಿಸಿ ಒಗಿತಾನೆ. ಚಂದಂಗೆ ಇಡಪ್ಪ, ಬಿಚ್ತೈತೆ ನೋಡತ್ ನಾತೀನಿ. ನೋಡಿ ಮಮ್ಮಿ ಎತ್ತಿ ಬಿಚ್ಚಿಲ್ಲ ಬಿಚ್ಚಂಗಿಲ್ಲ ನೋಡು, ನಿನ್ಕಿ ಚಂದ ಮಾಡ್ತೀನಿ ಆತ ಅನ್ನತ್ತಿದ್ರೆ. ಇದು ನೋಡಿರಿ ಇಪ್ಪತ್ತು ಗ್ರಾಮಿಗೆ ಒಂದು ಪ್ಯಾಕೆಟ್ ಮಾಡ್ತೀವಿ ರೀ, ಇಪ್ಪತ್ತು ಗ್ರಾಮಿಗೆ ಒಂದು ರೀ. ನೋಡಿರಿ ಹೆಂಗೆ ಹಿಡಿತಾನೆ ರೀ, ಪೂರ್ತಿ ಕ್ಯಾಮ್ರಾ ಮುಂದೆ ನೋಡಿರಿ ಅಂತ ಹೇಳಿ ಹಿಡಿಯಾಕತ್ತಾರೆ. ಅವ್ರು ನಮ್ಮ ಮನ್ಯಾನವರು ವಿಡಿಯೋ ಮಾಡೋದೊಂದು ಇದು ಯಾವಾಗ ಏನು ಮಾಡಬೇಕು ಅನ್ನೋದು ಇದು ಮಾಡಂಗಿಲ್ಲ, ಎಲ್ಲ ಮಾಡಿ ಮಾಡಿ ತೋರಿಸ್ತಿ, ಎಲ್ಲ ಮಾಡಿ ಮನ್ಯಾಗ ಮಾಡ್ತಾರಂತ ಅನ್ಕೋತಾರೆ ಊರಾನವರೆಲ್ಲ. ಅಂದ್ರೆ ಅಂತ ನಾ ಅಂದೆ ರೀ, ಎಲ್ಲಿ ಮಷಿನ್ ಬರ್ತಾವನ್ರಿ ನಮ್ಮಂಥವ್ರು ಮಾಡಿ ಕೊಟ್ಟಾಗ ನಮಗೂ ಪ್ಯಾಕೆಟ್ ಇಲ್ಲಿ ಮಾಡಿ ಮಾರೋದಾಕೈತಿ. ಒಬ್ಬೊಬ್ರಿಗೆ ಇದೇ ಜೀವನಕ್ಕಾಗಿರ್ತೈತೆ ರೀ. ಒಬ್ಬೊಬ್ರು ಮ ಸಿಟಿ ಒಳಗೆ ನೋಡಿರಿ ಅಜ್ಜಿಗಳು ಇಂಥವು ಮಾಡಿ ಮಾಡಿನೇ ಬುಟ್ಟ್ಯಾಗ ಇಟ್ಕೊಂಡು ಮಾರ್ತಿರ್ತಾರೆ. ನಾನೇ ನೋಡೀನಿ ರೀ ಎರಡು ಮೂರು ಸಲ ಬಿಜಾಪುರದಾಗ ರೀ, ಸಣ್ಣ ಸಣ್ಣ ಓಣ್ಯಾಗ ರೀ ಇಂಥವು ಪ್ಯಾಕೆಟ್ಗಳು ಮಾಡಿ ಪೇಪರ್ ಮಟ್ಟೆ ಚಾಕ್ಲೇಟ ಬುಟ್ಟ್ಯಾಗ ಇಟ್ಕೊಂಡು ಮಾರ್ತಿರ್ತಾರೆ. ನಾವು ಅಂಗಡಿ ಐತಿ ಮಾಡ್ಲಾಕ ಅದಕ್ಕೇನಾಗ್ತೈತೆ ರೀ, ಯಾರು ನೋಡೋರು ಯಾರ್ಯಾರು ಇಂಪ್ಯಾಕ್ಟ್ ಇದು ಆಗ್ತೈತೆ ರೀ, ಇಂಟ್ರೆಸ್ಟ್ ಆಕೈತೆ ರೀ ಮಾಡ್ಬೇಕು ಅನ್ನೋರಿಗೆ ಅಂಥೇಳಿ ಮಾತಾಡ್ಕೋತ ಮಾಡಾಕತ್ತಿದ್ದೇವೆ ರೀ. ಸ್ವಲ್ಪ ತಿನ್ಬೇಕತ್ತೆ ತಿನ್ನಾಕತ್ತೆ ರೀ, ತಿಂದು ತಿಂದು ಹಾಕ್ತೇನೆ ಅದ್ರೊಳಗೆ ಅನ್ನಕತ್ರಿ. ಇಲ್ಲಾರ ತಿನ್ನಂಗಿಲ್ಲ, ಸ್ವಲ್ಪ ನೋಡಿನಾರ ಟೇಸ್ಟ್ ಮೊದಲೇ ಆರಾಮಿಲ್ಲ ಅನ್ನತ್ತಿದ್ದಿ, ಅದು ಉಪ್ಪು ಇರ್ತೈತಿ ಅದ್ರೊಳಗೆ, ಯಾಕೆ ತಿನ್ನಾಕತ್ತಿದ್ದಿ ಅಂದ್ರೆ ಸೂಪರ್ ಐತ್ರಿ ಅಂತ ಅನ್ನಕತ್ತೀರಿ. ನಾನು ಸೂಪರ್ ಐತೆ ಅಂತ ತೋರ್ಸಾಕತ್ತೀನಿ ನೋಡಿರಿ. ತಿಂದ್ರೆ ಒಂದು ಸ್ವಲ್ಪ ಸೂಪರ್ ಐತೆ. ಉಪ್ಪಿಂದ ಅಂಶ ನಿನಗೆಲ್ಲ ತಿನ್ನಬೇಡ ಅಂದಾರು, ಬಿ ಪಿ ಇದು ಆಗ್ತೈತೆನ, ನೀ ಅದನ್ನೇ ತಿತ್ತಿ ಜಾಸ್ತಿ, ಖಾರನೂ ಅದನ್ನೇ ತಿತ್ತಿ, ಉಪ್ಪನ್ನು ಜಾಸ್ತಿ ತಿತ್ತಿ ಅನ್ನಕತ್ತೆ ಅನ್ನಕತ್ರಿ. ಯಾಕಂದ್ರೆ ಅನ್ನಲಕ್ರ ರೀ ನನಗೇನು ಆಗ್ತೈತೆ ರೀ ಅಂದೆ ರೀ. ನೋಡಿರಿ ಇದು ಎಷ್ಟು ಚಂದ ಅದ ನೋಡಿರಿ ಪ್ಯಾಕೆಟ. ಒಂದು ಕೆ ಜಿ ಒಳಗೆ ಐವತ್ತು ಪ್ಯಾಕೆಟ್ ಆಗ್ಯಾವ ರೀ ಒಟ್ಟ ನೀವು ಎಪ್ಪತ್ತು. ಈಗ ನೋಡಿರಿ ಏನು ತೋರ್ಸಾಕತ್ತೀನಿ ರೀ, ಟೇಸ್ಟ್ನರಿ ಐಟಮ್ ನೋಡಿರಿ. ಇವು ಹಬ್ಬದಾಗ ತೊಗೊಂಬಂದೀನಿ ರೀ. ಇವ ಇನ್ನು ಮತ್ತೆ ಈಗ ಹೊಸ ಹಬ್ಬ ಬರ್ತಂದ್ರೆ ಒಂದು ವರ್ಷ ಆಕೈತೆ ರೀ. ಗುಲಾಬಿ ಹೂವು ನೋಡಿರಿ ಎಷ್ಟು ಮಸ್ತ್ ಅದಾವೆ ರೀ ಅವು. ಅವು ಹತ್ತು ರೂಪಾಯ್ಗೆ ಒಂದು ಗುಲಾಬಿ ಹೂವು ರೀ, ಮೂಗ್ಮಟ್ ರೀ, ಅವು ಕಿವ್ಯಾನ ಇಯರಿಂಗ, ಸರ ರೀ, ಎಲ್ಲ ಇಷ್ಟೇ ಉಳ್ದಾವೆ ರೀ. ಇನ್ನು ಮತ್ತೆ ತರ್ಬೇಕು ರೀ. ಅವು ನೋಡಿರಿ ಹೇರ್ ಬ್ಯಾಂಡ ಐದು ರೂಪಾಯ್ಗೆ ಒಂದು ಕೊಡ್ತೀವಿ ರೀ. ಇವು ನೋಡಿರಿ ಬಳೆ ದೊಡ್ಡವರು ಎಲ್ಲ ಆಗ್ಯಾವ್ರೆ, ಸಣ್ಣ ಮಕ್ಕಳು ಅಷ್ಟು ಉಳ್ದಾವ್ರಿ ಅವು ಬಳೆಗಳು. ಸ್ಟೇಷ್ನರಿ ವ್ಯಾಪಾರನೂ ಮಾಡ್ಬೋದು ನೋಡಿರಿ ಹಳ್ಳ್ಯಾಗ. ಒಂದು ಒಂದೇ ಬಿಸ್ನೆಸ್ ಅಂತೇಳಿ ಒಂದ್ರ ಮ್ಯಾಗ ಕೈ ಕೈ ಇಟ್ಕೊಂಡು ಕುಂದ್ರಬಾರ್ದು. ನಾನಂತೂ ಬೇರೆ ಬೇರೆ ಎಲ್ಲ ಥರ ಮಾಡ್ತೀನಿ ನೋಡಿರಿ. ನೋಡಿರಿ ಏನು ಯೂಸ್ ಆಗ್ತೈತೆ ನೋಡಿರಿ ಮನೆಗೆ. ಕೊಳೆಮ್ಗೆಲ್ಲ ತೊಗೋತಾರೆ ಹಳ್ಳಿ ಅಂದ್ರೂ ರೀ. ನಾ ಇಷ್ಟೆಲ್ಲ ಐಟಮ್ ಇಟ್ಟೀನಿ ರೀ. ಸಣ್ಣದೈತ್ರಿ ಅಂಗಡಿ, ಬಟ್ ಏನು ಪಟ್ಟಿ ಅಂಗಡಿ ಅಷ್ಟೇ ಅನ್ನಕ್ಕೆ ಪಟ್ಟಿ ಅಂಗಡಿ ರೀ. ಎಲ್ಲ ಥರ ಇದಿಲ್ಲ ಅನ್ನಂಗಿಲ್ಲ ರೀ. ಮಾಲ್ ಸ್ವಲ್ಪ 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 ಇಟ್ಟೀನಿ ರೀ. ಹೆಣ್ಮಕ್ಳಿಗೆ ಏನು ಯೂಸ್ ಆಗ್ತಾವೆ ಎಲ್ಲ ರೀ. ಟಿಕ್ಲಿ ಪ್ಯಾಕೆಟ್ ನೋಡಿರಿ ಇವು ಎಲ್ಲ ಥರ ಇಟ್ಟೀನಿ. ಸ್ವಲ್ಪ ಸ್ವಲ್ಪ ಖಾಲಿ ಆಗ್ಯಾವ, ಸ್ವಲ್ಪ ಉಳ್ದಾವ್ರಿ. ಇನ್ನು ಹೊಸ ತಂದೀವಿ ಅಂದ್ರೆ ಅದ್ರ ಜೊತೆ ಇವತ್ತನ್ನು ಹಾಕ್ಲಕ್ಕ ನೋಡಿರಿ. ಮೆಹಂದಿ ಬಾಕ್ಸ್ ಅಂತೂ ಮೆಹಂದಿ ಅಂತೂ ಖಾಲಿ ಆಗತ್ತವ್ರಿ, ಯಾವಾಗಿದ್ರು ಹೋಗತ್ತಾರ ಮೆಹಂದಿ. ಟಿಕ್ಲಿಗಳು ನೋಡಿರಿ ವೆರೈಟಿ ವೆರೈಟಿ ಅದಾವ್ರಿ, ಅವು ನಂಬರ್ ಮ್ಯಾಗ ಇರ್ತಾವೆ ಟಿಕ್ಲಿಗಳು. ಇವಂತೂ ಹೋಗ್ತಾವ್ರಿ ಯಾವಾಗಿದ್ರು.
ಖಾಲಿ ಆಗತ್ತಾವ್ರಿ. ಇವು ದಾರದ ಉಂಡಿನೂ ಹೋಗ್ತಾವ್ರಿ. ಹಳ್ಳ್ಯಾಗ ಅಂಗಡಿಗಳು ಇರಂಗಿಲ್ಲರಲ್ಲ, ಕೊಳೆಮಿಗೆ ಒಯ್ತಾರೆ ಟೇಲರ್ಗಳು ಇದ್ದವರು. ಇವು ನೋಡ್ರಿ ಕಾಲ್ಗೆಜ್ಜೆ ಹತ್ರಿ ಕರಿ ಕಲರ್ದು ಕಟ್ಕೋತಾರತ್ತ, ಅವ್ನು ತೊಗೊಂಬಂದೀನಿ ರೀ. ಇವು ಕರ್ಚಿಪ್ಗಳು ನೋಡಿರಿ, ಕವೇಸ್ತ್ರ ಅಂತ ಕರ್ಚಿಪ್ಗಳು ರೀ. ಒಂದು ನಾ ಮೂರೇ ಉಳ್ದಾವ್ರಿ ಅವು, ಒಂದು ಡಜನ್ ಇದ್ದವು ರೀ, ಮೂರು ಉಳ್ದಾವ್ರಿ ಹಬ್ಬದಾಗ. ಇವು ಸಣ್ಣ ಮಕ್ಕಳು ಬಳಿಗಳು ನೋಡ್ರಿ ಅವು. ಎಲ್ಲ ಥರ ತಂದೀನಿ, ಸ್ವಲ್ಪ ಸ್ವಲ್ಪ ಉಳ್ದಾವ್ರಿ. ಇವು ಟೆಸ್ನರ್ ಇವು ಇವನು ಹೋಗ್ತಾವ್ರಿ. ನೀಲ್ ಪಾಲಿಸ್ ನೋಡ್ರಿ, ಅವು ಹೋಗ್ತಾವ್ರಿ. ಕೊಳೆಮಿಗೆ ಒಯ್ಯತ್ತಾರೆ, ಎಲ್ಲ ಆಗ್ಯಾವ್ರಿ, ಮೂರೇ ಉಳ್ದಾವ್ರಿ. ಇನ್ನು ಹೊಸವು ತರ್ಬೇಕು ರೀ. ಎಲ್ಲ ಐತ್ರಿ. ಬರಾಕತ್ತಿದ್ದೀವಿ ರೀ ಮನೆಗೆ, ರಾತ್ರಿ ಎಂಟು ಆಗಿತ್ತು ರೀ. ಇವತ್ತಿಂದ ಎಷ್ಟು ಆಗೈತಿ ವ್ಯಾಪಾರ ಅಂತೇಳಿ ಲೆಕ್ಕ ಮಾಡಾಕತ್ತಿದ್ರು. ನನ್ನ ಮಗ ಹಿಡ್ದಾನ್ರಿ ಮೊಬೈಲ. ಇವತ್ತು ವ್ಯಾಪಾರ ನೋಡ್ರಿ ಒಂಬತ್ತುವರೆ ನೂರು ರೂಪಾಯಿ ಆಗೈತೆ ರೀ. ಎರಡು ನೂರು ರೂಪಾಯಿ ಪಿಗ್ಮಿ ತುಂಬಿರಿ ಅಂದ್ರೆ ಹನ್ನೊಂದುವರೆ ನೂರು ರೂಪಾಯಿ ಆಯ್ತು ನೋಡ್ರಿ. ವ್ಯಾಪಾರ ಚಲೋ ಆಗೈತೆ ರೀ ಇವತ್ತು. ಇಲ್ಲೇ ಮಕ್ಕೊಂಡಿನಂದ್ರೆ ಅದು ವ್ಯಾಪಾರನೂ ಆಕ್ಕಿದ್ದಿಲ್ಲ. ಮತ್ತು ಟೆನ್ಷನ್ ಒಣದ ಟೆನ್ಷನ್ ಮಾಡ್ಕೊಂಡು ಮಕ್ಕೋತಿದ್ದೆ ರೀ, ಏನೂ ಆಗತ್ತಿದ್ದಿಲ್ಲ ನೋಡ್ರಿ. ಒಯ್ದು ಬಿಟ್ರಿ ನಮ್ಮ ಮನ್ಯಾನವರು. ಏನಾರೇ ಮಾಡತ್ತಾ ಈಗ ಖಾಲಿ ಕೂತ್ರ, ಇದು ಮನ್ಯಾಗ ಕೂತ್ರೆ ಮಕ್ಕೋತಾಳು, ಅಂಗಡಿ ಕಳ್ಸ್ರಿ ಏನಾರೇ ಮಾಡತ್ತಾಳ ಅಲ್ಲಿ ಟೈಮ್ ಪಾಸ್ ಆಕೈತೆ ಅಂದ್ರಿ. ಅಂಗಡಿ ಹಿಕ್ಕೊಂಡು ಮನೆಗೆ ಬರಾಕತ್ತಿದ್ದು ನೋಡ್ರಿ. ಮಳೆ ಅಂತೂ ಬಿಟ್ಟೇ ಇಲ್ರಿ, ಸಂತ್ಯಾನ ಹತ್ತೈತ್ರಿ. ಇವತ್ತು ಒಂದು ಗಂಟೆಗೆ ಚಾಲು ಆಗಿದ್ರಿ, ಇನ್ನು ಮನ ರಾತ್ರಿ ಎಂಟಾದರೂ ಬಿಟ್ಟೇ ಇಲ್ಲ ನೋಡ್ರಿ. ಸಮುದಾಯ ಭವನ ಇವತ್ತು ಚಾಲು ಆಗೈತೆ ನೋಡ್ರಿ. ಆ ಗುಡಿ ಕಟ್ಟಡ ಮಾಡೋರು ಬಂದಾರ ಇವತ್ತು ಮಧ್ಯಾಹ್ನದಾಗ. ಇನ್ನು ವ್ಯಾಪಾರ ಚಲೋ ಆಕೈತೆ ನೋಡ್ರಿ ನಮ್ಮದು ಒಂದು ಸ್ವಲ್ಪ. ಗುಡಿ ಕಟ್ಟಡದವ್ರು ಇರ್ತಾರೆ ಅಲ್ಲಿ, ಊರಾನವ್ರು, ಹಳ್ಳಿ ಊರಾನವರು, ಇಲ್ಲಿ ಹೊ ಊರಾನವ್ರು ಹಿರಿಯರು ಅದು ಎಲ್ಲ ಇರ್ತಾರೆ ನೋಡ್ರಿ. ಅವ್ರು ನಾಷ್ಟ ಮಾಡಿದ ಡಬ್ಬಿ ರೀ, ಆ ಪಲ್ಯ ಹಾಗಲಕಾಯಿ ತೊಗೊಂಡು ಕ್ಯಾರಿ ಬ್ಯಾಗ್ನಾಗ ಮನೆಗೆ ಒಯ್ಯಾಕತ್ತೀನಿ ರೀ. ಬಿಟ್ಟರೆ ಇಲ್ಲೇ ಇರ್ತಾರೆ ಅವ್ರು ನಾಳೆ ತನಕ. ನಾ ಮತ್ತು ಸಂಜೆನ ಒಯ್ದಾಕತ್ರಿ. ಮುಂಜಾನೆ ಬನ್ನಿ ಅಂದ್ರೆ ಮನೆಗೆ ಹೋಗಂಗೆ ಇಲ್ರಿ. ಮನೆಗೆ ಹೊಂಟೀವಿ ನೋಡ್ರಿ ಈಗ. ನನ್ನ ಮಗ ಒಯ್ದಾನ್ರಿ ಗಾಡಿ ತೊಗೊಂಡು ಹೋದ್ ಹಚ್ಚಾನ್ರಿ, ನಾವು ನಡ್ಕೋತ ಹೊಂಟಿದ್ದೀವಿ ರೀ. ರಾತ್ರಿ ನೋಡ್ರಿ ಹೆಂಗಿರ್ತೈತ್ರಿ ಹಳ್ಳಿ ಕಡೆ ವಾತಾವರಣ. ಸಿಟ್ಯಾನವ್ರು ಯಾರಾರೇ ಬಂದ್ರಂದ್ರೆ ರಾತ್ರಿ ನೋಡ್ರೆ ಏನವ್ವ ಎಲ್ಲ ಕಡೆ ಕಂಟಿನ್ ಅದಾವ ಅಂತಾರೆ. ನಮಗಂತೂ ರೂಢ ಬಿದ್ದು ಬಿಟ್ಟೈತ್ರಿ, ನಮ್ಗೇನು ಭಯನ ಅನ್ಸಂಗಿಲ್ಲ ನೋಡ್ರಿ. ಒಬ್ಬೊಬ್ರು ಅಡ್ಡಾಡ್ತೀವಿ ರೀ. ಯಾವ್ದು ಲೈಟ್ ಇರ್ತಾವೆ ರೀ, ರೋಡಿನೂ ಬೆಳಕು ಇರ್ತೈತೆ. ನಾವು ತಳಗೆ ಎದಕ್ಕೆ ಇಳ್ಯಾಕೆ ಹೋಗೋಣ ನೋಡ್ರಿ. ಮನ್ಯಾಗ ಬಂದು ನೋಡ್ರಿ ಈಗ. ಮನ್ಯಾಗ ಬಂದು ಇನ್ನು ಮನ್ಯಾಂದು ಅಡುಗೆ ಮಾಡ್ಬೇಕು ರೀ. ರೊಟ್ಟಿ ಅದಾವೆ ರೀ, ತಂಗ ರೊಟ್ಟಿ, ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡ್ಬೇಕು ರೀ. ಅದಕ್ಕಂದ ಬ ಜಲ್ದಿಗೆ ಚೀಲ ಇಟ್ಟು ಹೊಂಟೀನಿ ರೀ ಒಳಗೆ. ಅನ್ನ ಸಾಂಬಾರು ಮಾಡ್ತೀನಿ ನೋಡ್ರಿ. ಅನ್ನ ಸಾಂಬಾರನು ಮಾಡೀನಿ ರೀ. ಅಲ್ಲಿ ಮೂಲಂಗಿ ಉಳ್ಳಾಗಡ್ಡಿ ಹೆರ್ಚಿಟ್ಟು ನನ್ನ ಮಗ ಕೂಡ ಅನ್ನ ಸಾರು ಹಾಕೊಂಡಾನ್ರಿ. ಬದ್ನಿಕಾಯಿ ಪಲ್ಯ ಮಾಡಿದ್ದು, ಬದ್ನಿಕಾಯಿ ಸಾಂಬಾರು ಮಾಡೀನಿ ನೋಡ್ರಿ. ಇಂಥ ಶೇಂಗಾ ಪುಡಿ ಹಚ್ಚಿ ಬದ್ನಿಕಾಯಿ ಸಾಂಬಾರು ಮಾಡೀವಿ ರೀ. ರಾತ್ರಿ ಊಟ ಎಲ್ಲರೂ ಕೂಡ್ಸೆ ಮಾಡ್ತೀರಿ. ಮುಂಜಾನೆದು ಒಂದಿಟ್ಟು ಅವಸರ ಬವ್ಸರ ಆಕೈತ್ರಿ. ಮಧ್ಯಾಹ್ನನೂ ಇದು ಕೂಡಿ ಮಾಡಂಗೇ ಇಲ್ರಿ. ಮಲ್ಲು ಜಮಖಂಡಿದು ಕಾಮಿಡಿ ನೋಡ್ಕೋತ ಊಟ ಮಾಡತ್ತೀರ ನಮ್ಮ ಮನ್ಯಾನವ್ರ ಫೋನ್ಯಾಗ. ಮಲ್ಲು ಜಮಖಂಡಿ ಫ್ಯಾನ್ ನೋಡ್ರಿ ನಮ್ಮ ಮನ್ಯಾಗ ಎಲ್ಲರೂ. ನಾನೇ ಒಬ್ಬಾಕಿ ಯೂಟ್ಯೂಬ್ ಲಾಗ್ ನೋಡ್ತೀನಿ ರೀ. ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ.